ಬರ್ತೀರಾ?
ನಾನು ಇಲ್ಲಿ ಬರೋದಕ್ಕೂ ನಾನು ವರ್ತೂರವ್ರಿಗೆ ಕಾಲ್ ಮಾಡೋದಕ್ಕೂ ಏನು ಸಂಬಂಧ?
ಬರ್ತೀರಾ?
ನೀತು ಅವ್ರು ಕಾಲ್ ಮಾಡಿರ್ತಾರಲ್ಲ ಮೇಡಮ್, ಬನ್ನಿ ಅಂತ ಇನ್ವೈಟ್ ಮಾಡಿ.
ನೀತುನ್ ಕೇಳ್ಬೇಕು ನೀವು, ನನ್ನನ್ನು ಕೇಳಿದ್ರೆ ಹೆಂಗೆ?
ಕಂಟೆಂಟ್ ಇರೋದೇ ಇಲ್ಲಿ ಮೇಡಮ್.
ಅಂದರೆ ನಾನು ವರ್ತೂರಿಗೆ ಕಾಲ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನಿಮಗೆ ಕಂಟೆಂಟ್ ಸಿಗೋದು ಇಂಪಾರ್ಟೆಂಟು. ನಾವು ಸಿರಿ ಮ್ಯಾಮು, ಅನಿ, ಅವಿನಾಶ್ ಶೆಟ್ಟಿ, ನಾಲ್ಕು ಜನ ಅಲ್ಲಿ ವರ್ತೂರವರ ಫ್ರೆಂಡ್ ಫಾರ್ಮ್ ಹೌಸ್ ಅಲ್ಲಿ ಹೋಗಿದ್ವಿ ನಾವು.
ಅಲ್ಲಿ ಫಾರ್ಮ್ ಹೌಸ್.
ಅವ್ರೇನೋ ಒಂದು ಫಂಕ್ಷನ್ ಇತ್ತು,
ಏನ್ ಮೇಡಮ್ ಸರ್?
ಓಕೆ,
ಆ ಫಂಕ್ಷನಿಗೆ ಬರೋಕ್ಕೆ ಹೇಳಿದ್ರು. ಅದಕ್ಕೆ ನಾವು ಗುಡ್ ಬಾಯ್ ಗುಡ್ ಗರ್ಲ್ಸ್ ಥರ ಎಲ್ಲರೂ ಹೋಗಿದ್ವಿ ಊಟ ಮಾಡ್ಕೊಂಬರೋಕ್ಕೆ. ಚೆನ್ನಾಗಿ ನಾನ್ ವೆಜ್ ಕೊಟ್ಟರು, ನಾನ್ ವೆಜ್ ಊಟ ಮಾಡ್ಕೊಂಡು ಬಂದೆ ನಾನು ಅಷ್ಟೆ.
ಏನೇನು ತಿಂದ್ರಿ ಮೇಡಮ್?
ಪಕ್ಷಿ ನನ್ನ ರಿಂಗದ ಒಳಗಡೆ ಸ್ಟೋನ್ನ ತಿನ್ಕೊಂಡ್ಬಿಡ್ತು.
ಹಾಂ,
ಅದನ್ನು ಅದೊಂದು ಇವಾಗ ರೀಸೆಂಟಾಗಿ ಯಾವುದೋ ಒಂದು ವೀಡಿಯೋ ಬಂತದು, ಅದರಲ್ಲಿದೆ.
ಹ್ಞೂ,
ಅದು ಹಿಂಗೆ ಹಿಂಗೆ ತಿನ್ಕೊಂಬಿಡ್ತು ಅದ್ರ ಸ್ಟೋನ್ನ. ಅದು ಚೆನ್ನಾಗಿದ್ರೆ ಸರಿ, ಅದು ಚೆನ್ನಾಗಿದ್ರೆ ಅದನ್ನೇ ಹೇಳ್ತಾ ಇದ್ದೀನಿ, ಅದು ಚೆನ್ನಾಗಿದ್ರೆ ಸರಿ.
ಬದುಕಿದ್ಯಾ ಮೇಡಮ್?
ಡೈಮಂಡ್ ತಿಂದರೆ ಏನಾದರೂ ಆಗುತ್ತೆ, ನಾರ್ಮಲ್ ಸ್ಟೋನ್ ಎಲ್ಲ ಏನಾಗಲ್ಲ. ಅದು ಚೆನ್ನಾಗಿತ್ತು ಪಕ್ಷಿ. ಲೈಕ್ it's not just ಬರ್ಡ್ಸಲ್ಲಿ, ಅಲ್ಲಿ ಮೊಲ ಇತ್ತು, ಡಿಫ್ರೆಂಟ್ ಟೈಪ್ ಆಫ್ ಕೋಳಿಗಳಿತ್ತು, ಆ ಥರದ್ದೆಲ್ಲ ಏನೇನೋ ಸಾಕಿದ್ದಾರೆ, ಚೆನ್ನಾಗಿ ಸಾಕಿದ್ದಾರೆ. ಸೊ ಅದನ್ನೆಲ್ಲ ನೋಡಿ ಒಂದು ಸ್ವಲ್ಪ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿ ನಾನು, ಸಿರಿ ಮ್ಯಾಮು, ಅವರ ಅಕ್ಕನ ಮಗಳು ಹನಿ, ಅವಿ ಅವರು ಎಲ್ಲರೂ ಹೋಗಿದ್ವಿ.
ಇಷ್ಟ ಆಯ್ತು. ಅವೇ.
ಮೇಡಮ್, ವರ್ತೂರವ್ರ.
ಚೆನ್ನಾಗಿತ್ತು.